Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಇವತ್ತು ನಮ್ಮ ಯಜಮಾನ್ರು ಮನೆಯಲ್ಲೇ ಇದ್ದರು. ಆಗಸ್ಟ್ 15 ಇರೋದ್ರಿಂದ ಹಾಗೆ ಆಚೆ ಸಂತೆ ಏನೂ ಇರಲಿಲ್ಲ ಮನೆಯಲ್ಲಿ. ಅದಕ್ಕೆ ಹೋಗೋಣ ಬಾ ಅಂತ ಹೇಳಿ ಕೌಶಿಕ, ನಾನು, ಚಿನ್ನಿ, ನಮ್ಮ ಯಜಮಾನ್ರು, ನಾನು ಹೊಂಟ್ವಿ. ನೋಡಿ ನಮ್ಮ ಕೌಶಿಕ ಎಷ್ಟು ಚೆನ್ನಾಗಿ ನಡ್ಕೊತ ಹೊಂಟಿದ್ದಾನೆ. ಇವಾಗ ರೂಢ ಆಗ್ತಾಯಿದೆ, ನಡಿಬೇಕು ಅಂತ ಗೊತ್ತಾಗ್ತಾಯಿದೆ ಅವನಿಗೆ. ಮೊದಲೆಲ್ಲ ನಡಿತಾನೆ ಇರಲಿಲ್ಲ, ನಡೆಯೋಕ್ಕೆ ಬಂದರೂ ನಡೀತಾ ಇರಲಿಲ್ಲ ಅವನು, ಎತ್ಕೊಂಡು ಅಡ್ಡಾಡ್ತಿದ್ವಿ. ಇವಾಗ ಆ ಥರ ಎಲ್ಲ ಚಿನ್ನಿ ಬಂದಮೇಲೆ ಚಿನ್ನಿ ಎತ್ಕೋ ಎತ್ಕೋ ಅಂತ ಹೇಳ್ತಾನೆ. ಇವಾಗ ತುಂಬಾ ಜಾಣ ಆಗಿಬಿಟ್ಟಿದ್ದಾನೆ. ಹಾಗೆ ಬಸ್ ಒಂದು ಸ್ಟಾಪ್ ಇಳಿಬೇಕಿತ್ತು, ಹೊಂಟಿದ್ವಿ ನಡ್ಕೊತ. ನೋಡಿ ನಮ್ಮ ಯಜಮಾನ್ರು ನಾನು. ನೋಡಿ ಸ್ಟಾರ್ ಬಜಾರ್ ಇದೆ, ಬಂದ್ವಿ ನಾವು. ಬಂದು ಸಂತೆ ಅದೆಲ್ಲ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಗಾಡಿಯಲ್ಲಿ ಕೂರಿಸೋಣ ಅಂತ ನಮ್ಮ ಚಿನ್ನಿನ ಗಾಡಿಯಲ್ಲಿ ಕೂರಿಸ್ತಾ ಇದ್ವಿ. ಫಸ್ಟಿಗೆ ಕೌಶಿಕ್ನು ಹಾಗೆ ಕುಂದ್ರೋನು. ಇಲ್ಲಿ ಪಾರಿವಾಳ ಬಂದಿದ್ವಲ್ಲ, ಪಾರಿವಾಳ ನೋಡ್ತಾ ಇದ್ದ ನಮ್ಮ ಕೌಶಿಕ. ನಮ್ಮ ಚಿನ್ನಿನೂ ನೋಡಿ ಸ್ಮೈಲ್ ಮಾಡ್ತಾ ಇದ್ಲು, ಏನೋ ಗೊತ್ತಾಗ್ತಾ ಇದೆ ಅವಳಿಗೆ. ಹಕ್ಕಿ ಏನಾದ್ರು ಬಂದರೆ ತುಂಬಾ ಖುಷಿ ಪಡ್ತಾಳೆ ಅವಳು. ನೋಡಿ ಅವಳನ್ನು ಕುಂದ್ರಿಸಿದ್ರು ನಮ್ಮ ಕೌಶಿಕ್. ಇನ್ನೂ ಅಲ್ಲಿ ನಿಂತ್ಕೊಂಡಿದ್ದ, ಅವ್ನು ನಡ್ಸ್ಕೊತ ಕರ್ಕೊಂಡು ಹೋಗಬೇಕಿತ್ತು. ಆಮೇಲೆ ನನ್ನ ಹತ್ತಿಸು ನನ್ನ ಹತ್ತಿಸು ಅಂತ ಹೇಳ್ತಾ ಇದ್ದ. ಅವನಿಗೆ ಫಸ್ಟೆಲ್ಲ ರೂಢ ಇದೆ ಅಲ್ವಾ, ಅದಕ್ಕೆ ನಮ್ಮ ಚಿನ್ನಿಗಿದೆ ಫಸ್ಟ್ ಟೈಮ್ ಅವಳು ಹತ್ತಿದ್ದು. ಬೆಂಗ್ಳೂರಿಗೆ ಬಂದ ಮೇಲೆ ಇದೆ ಫಸ್ಟ್ ಟೈಮ್ ನಾವು ಆಚೆ ಹೋಗಿದ್ದು, ಅವಳನ್ನು ಕರ್ಕೊಂಡು ಹೋಗಿರಲೇ ಇಲ್ಲ. ಅದಕ್ಕೆ ಇವತ್ತು ಹೋಗಿದ್ವಿ. ಸಂಗೆ ಸಂತೆ ಅದೆಲ್ಲ ಮಾಡ್ಕೊಂಡು ಬರೋಣ ಅಂತ ಏನೇನು ಬೇಕೋ ಅದೆಲ್ಲ ತೊಗೊಳ್ತಾ ಹೊಂಟ್ವಿ. ಬ್ಯಾಗ್ ಇಡಿ ಅಂತ ಹೇಳಿದ್ರು ಅಲ್ಲಿ, ಅದಕ್ಕೆ ಬ್ಯಾಗ್ ಇಡಬೇಕಾಗಿತ್ತು. ಅಲ್ಲಿ ಬ್ಯಾಗ್ ಇಟ್ಟು ಬಂದ್ವಿ ನಾವು. ಸಿಂಗಾವು ಎಲ್ಲ ತೊಗೊಂಡು ಏನೇನು ಬೇಕು ಮನೆಗೆಲ್ಲ ಕಿರಾಣಿ ಅದೆಲ್ಲ ತೊಗೊಂಡ್ವಿ. ನಮ್ಮ ಕೌಶಿಕ ಮ್ಯಾಗಿ ತೊಗೋ ಮ್ಯಾಗಿ ತೊಗೋ ಅಂತ ಹೇಳ್ತಾ ಇದ್ದ. ಅವ್ನು ಜಾಸ್ತಿ ಕೊಡಬಾರ್ದು ಅಂತ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಬೇಡಪ್ಪ ಮತ್ತೆ ಏನಾದರೂ ಮಾಡಿಕೊಡ್ತೀನಿ ಅಂತ ಹೇಳಿ ಹಾಗೆ ಕರ್ಕೊಂಡು ಬಂದೆ. ಏನೇನು ಬೇಕು ಅದೆಲ್ಲ ತೊಗೊಂಡೆ. ಬೆಂಗಳೂರಲ್ಲಿ ತುಂಬಾ ಕಷ್ಟ ಫ್ರೆಂಡ್ಸ್, ಏನಾದರೂ ಸಂತೆ ಇಷ್ಟಕ್ಕೇ ತುಂಬ ಬಿಲ್ ಆಗಿಬಿಡ್ತು ಅಪ್ಪ ಅಂದ್ಕೊಂಡೆ ನಾನು. ಎಷ್ಟು 1600 ಏನೋ ಆಯಿತು ಫ್ರೆಂಡ್ಸ್. 9 ರೂಪಾಯಿ ಕಡಿಮೆ 1600 ರೂಪಾಯಿ ಏನೋ ಬಿಲ್ ಆಯಿತು ಇಷ್ಟೇ ಸಾಮಾನಕ್ಕೆ. ಯಪ್ಪ ನನಗೆ ತಲೆ ಗಿರ್ರ್ ಅಂದ್ಬಿಡ್ತು, ಎದಕ್ಕೆಲ್ಲ ಇಷ್ಟೆಲ್ಲ ಖರ್ಚಾಗುತ್ತಾ ಅಂದ್ಕೊಂಡು. ಹಾಗೆ ಮತ್ತೇನು ನೆರವ ಇಲ್ವಲ್ಲ ಫ್ರೆಂಡ್ಸ್, ತೊಗೊಳ್ಳೇಬೇಕು ತೊಗೊಂಡು ಅಂದ್ವಿ ನಾನು ಕೌಶಿಕ. ನೋಡಿ ಅಲ್ಲೇನೋ ನೀವೇನು ರೇಟ್ ನೋಡ್ತಾಯಿದ್ರು ನಮ್ಮ ಯಜಮಾನ್ರು. ಬೆಂಗಳೂರಲ್ಲಿ ಈಟ್ ಸಂತೆ ಮಾಡೋಕ್ಕೇ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಹಾಗೆ ಸ್ವಲ್ಪ ತೊಗೊಂಡು ಬಂದ್ವಿ. ಅಲ್ಲಿ ನಮ್ಮ ಫಿಶ್ ಇದೆ, ಅಲ್ಲಿ ಫಿಶ್ ನೋಡಿ ಕೌಶಿಕ ಕೊಡಿಸು ಕೊಡಿಸು ಅಂತ ಹೇಳ್ತಾ ಇದ್ದ. ಆಮೇಲೆ ತೊಗೊಳಪ್ಪ ಬಾ ಅಂತ ಹೇಳಿದೆ. ಅಲ್ಲಿ ಕಾಣುತ್ತೆ ನೋಡಿ ಅದೇ ಫಿಶ್ ಅಂಗಡಿ, ಅಲ್ಲೇ ಕಾಣುತ್ತೆ ಅದು ನಿಷೇಧವಾಗಿ. ಅದು ನೋಡಿ ಕೊಡಿಸು ಕೊಡಿಸು ಅಂತ ಹೇಳ್ತಾ ಇದ್ದ. ಆಮೇಲೆ ತೊಗೊಳೋಣ ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಬೆಲ್ಲ ನೋಡ್ದ, ಬೆಲ್ಲ ತಿಂತೀನಿ ಅಂತ ಹೇಳ್ದ. ಅದಕ್ಕೆ ನಮ್ಮ ಯಜಮಾನ್ರು ಸ್ವಲ್ಪ ಬೆಲ್ಲ ಕೊಟ್ಟರು. ಆ ಥರ ಏನು ತೊಗೊಂಡು ತಿಂದರೆ ಏನೂ ಅನ್ನಲ್ಲ ಫ್ರೆಂಡ್ಸ್, ಆದರೆ ಕೆಡಿಸ್ಬಾರ್ದು. ಹಾಗೆ ನಮ್ಮ ಚಿನ್ನಿ ಕಂಡಿದ್ದೆಲ್ಲ ಹಾಕ್ಕೊಳಕ್ಕೆ ಹೋಗ್ತಾ ಇದ್ಲು ಅವಳು, ಫಸ್ಟ್ ಟೈಮ್ ಅಲ್ವಾ.
ಅದಕ್ಕೆ ತಗೋ ತಗೋ ಅಂತ ಹೇಳ್ತಾ ಇದ್ಲು. ಅದು ತಗೊಂಡು ಅದನ್ನು ಹಾಕೋದು ಇದನ್ನು ಹಾಕೋದು ಮಾಡ್ತಾಯಿದ್ಲು. ಏನೂ ಹಾಕಬೇಡಮ್ಮ ಅಂತ ಹೇಳಿ ಅವಳನ್ನು ಕರ್ಕೊಂಡು ಮತ್ತು ಎಲ್ಲ ಏನೇನು ಬೇಕು ಅದೆಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ಲಿಫ್ಟಲ್ಲಿ ಆಟ ಆಡ್ತಾ ಇದ್ದ ಕೌಶಿಕ ಮೊದಲೆಲ್ಲ. ಅದಕ್ಕೆ ಮೊದಲು ಅವನಿಗೂ ಅದನ್ನ ನೋಡಿ ಅಮ್ಮ ಹೋಗೋಣಮ್ಮ ಹೋಗೋಣಮ್ಮ ಅಂತ ಹೇಳ್ತಾ ಇದ್ದ. ಆಯ್ತಪ್ಪ ಹೋಗೋಣ ಅಂತ ಹೇಳಿ ಕೌಶಿಕನ ಕರ್ಕೊಂಡು ನಾನು ಮೇಲೆ ಹೋಗ್ತೀನಿ, ನೀವು ಬಿಲ್ ಮಾಡಿಸಿ ಅಂತ ಹೇಳಿ ಯಜಮಾನ್ರಿಗೆ ಹೇಳಿ ಹೋಗೋಣ ಅಂತ ಅಂದ್ಕೊಂಡೆ. ಅವನು ಫಿಶ್ ಕೇಳಿದ್ನಲ್ಲ, ಅದಕ್ಕೆ ಫಿಶ್ ತೊಗೊಂಡು ಒಮ್ಮಾರಿ ಹೋಗಿಬಿಡೋಣ ಬಾ ಅಂತ ಹೇಳಿದರು ಯಜಮಾನ್ರು. ಫಿಶ್ಶು ಮತ್ತು ಇದೇನೋ ಮೀನು ಅಂತಾರಲ್ವ, ಅದು ಒಂದು ತೊಗೊಂಡ್ವಿ. ಇದು ಹೇಳಕ್ಕೆ ಬರ್ತಾ ಇಲ್ಲ ಫ್ರೆಂಡ್ಸ್ ನನಗೆ, ನಿಮ್ಗೆ ಗೊತ್ತಿದ್ದರೆ. ಸಿಗಡಿ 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 ಮೀನು ಅದು ತೊಗೊಂಡ್ವಿ. ತೊಗೊಂಡು ಅದು ಫಸ್ಟ್ ಟೈಮ್ ನಾನು ತಿಂದಿದ್ದು, ಮೊದಲೆಲ್ಲ ತಿಂದಿರಲೇ ಇಲ್ಲ, ಗೊತ್ತೇ ಇರಲಿಲ್ಲ ನನಗೆ ಈ ಥರ ಮೀನು ಇರುತ್ತೆ ಅಂತ. ನಮ್ಮ ಯಜಮಾನ್ರು ಅಂದರು ಇದು ಚೆನ್ನಾಗಿರುತ್ತೆ ತಗೋ ಅಂತಂದು. ನಾವಲ್ಲಪ್ಪ ನನಗೆ ತಿನ್ನೋಕ್ಕಾಗಲ್ಲ ಅಂತಂದೆ. ಇಲ್ಲ ಅದು ಟೇಸ್ಟ್ ಮಾಡು ಹೆಂಗಿರುತ್ತೆ ನೋಡೋಣ ಅಂತಂದರು. ಆಯ್ತು ರೀ ಅಂತ ಹೇಳಿ ನಾನು ಮಾಡಿರ್ಲಿನೂ ಇಲ್ಲ, ಫಸ್ಟಿಗೆ ತಿಂದಿದ್ದೂ ಇಲ್ಲ. ಅದಕ್ಕೆ ಯಜಮಾನ್ರೇ ನಾನೇ ಮಾಡ್ತೀನಿ, ನೀನು ತೊಗೊಳೋಣವಾ ಅಂತಂದರು. ಸರಿ ತಗೊಳ್ಳಿ ಅಂತ ಹೇಳಿ ಅದು ಸ್ವಲ್ಪ ಅದು ಸ್ವಲ್ಪ ತೊಗೊಂಡು ಅದನ್ನು ತೊಗೊಂಡ್ವಿ. ತೊಗೊಂಡು ರೇಟ್ ನೋಡಿ ಅವು ಎಲ್ಲ ತುಂಬ ಜಾಸ್ತಿನೇ ಇದ್ವು. ನಾನು ಈ ಥರ ಮೀನೆಲ್ಲ ತಿಂದಿರಲೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ತಿಂತಾ ಇರೋದು. ನೋಡಬೇಕು ಯಾವ ಥರ ಆಗುತ್ತೆ ಏನೋ ಅಂದ್ಕೊಂಡಿದ್ದೆ, ಆದರೆ ಚೆನ್ನಾಗಾಗಿತ್ತು. ಏನೋ ಒಂಥರ ಫಸ್ಟಿಗೆ ತಿಂತಾ ಇದ್ನಲ್ಲ, ಏನೋ ಒಂಥರ ಏನೋ ಅನ್ನಿಸ್ತಾ ಇತ್ತು. ಆಮೇಲೆ ಸ್ವಲ್ಪ ಸರಿ ಹೋಯಿತು, ತಿಂದೆ. ತಿಂದು ಚೆನ್ನಾಗಿ ಮಾಡಿದರು ಯಜಮಾನ್ರು. ತಿಂದು ಮತ್ತು ನಮ್ಮ ಕೌಶಿಕ್ ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ ಕಾಡಿಸ್ತಾ ಇದ್ದ. ಅವನಿಗೆ ಫಿಶ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಫಿಶ್ಶು ಫಿಶ್ಶು ಅಂತ ಹೇಳ್ತಾ ಇದ್ದ. ಅದಕ್ಕೆ ಇದನ್ನು ತೊಗೊಂಡು ಹೋಗೋಣ ಅಂತ ಹೇಳಿದ್ವಿ. ಆಯಿತು ಅಂತ ಹೇಳಿ ನಿಂತ್ಕೊಂಡಿದ್ದ. ನಾವೆಲ್ಲ ಫಿಶ್ ಅದೆಲ್ಲ ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ಅದನ್ನು ತೊಗೊಂಡು ಮತ್ತು ನಾನು ಮೇಲೆ ಹೋಗ್ತೀನಿ ಅಂತ ಹೇಳಿ ಯಜಮಾನ್ರಿಗೆ ಹೇಳಿ ನಾನು ಮೇಲೆ ಅವ್ನು ಕೌಶಿಕನ ಕರ್ಕೊಂಡು ಹೋಗ್ತಾ ಇದ್ದೆ. ಇವರು ನಾನು ನೀವು ಹೋಗಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಹೋಗ್ತೀನಿ ಅಂತ ಬಂದ್ವಿ. ಇಲ್ಲಂತೂ ತುಂಬಾ ಇಷ್ಟ. ಇಷ್ಟು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಡ್ತಾರೆ ಅವರು, ಅವರಲ್ಲೇ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ನಮ್ಮ ಕೌಶಿಕ್ಗಂತೂ ನಾವು ಮೊದಲೆಲ್ಲ ಏನೂ ತಿನ್ನೋಕೆ ಕಡಿಮೆ ಮಾಡಿಲ್ಲ ಅವನಿಗೆ. ಎಷ್ಟೇ ಕಷ್ಟ ಇದ್ದರೂ ತಿನ್ನೋಕ್ಕೆ ಯಾವತ್ತೂ ಇಲ್ಲ ಅನ್ನಲ್ಲ. ಅವನ ಸಲುವಾಗಿ ಇವತ್ತು ಇವಾಗ ಶ್ರಾವಣ ಇರೋದ್ರಿಂದ ಪರವಾಗಿಲ್ಲ, ಮಕ್ಳ ಸಲುವಾಗಿ ನಾವೆಲ್ಲ ಇದನ್ನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಗೋ ಮಟ್ಟ ಏನೂ ನಡ್ಸೋದು ಬೇಡ ಅಂತ ಹೇಳಿದರು ಯಜಮಾನ್ರು. ಆಯಿತು ರೀ ಅಂತ ಹೇಳಿ ತೊಗೊಂಡ್ವಿ. ತೊಗೊಂಡು ಬಂದು ಮನೆಯಲ್ಲಿ ಅಡುಗೆ ಮಾಡಿದರು, ಯಜಮಾನ್ರೇ ಮಾಡಿದರು ಇವತ್ತು. ನನಗೆ ಗೊತ್ತಿರಲಿಲ್ವಲ್ಲ, ಅದಕ್ಕೆ ಅವರೇ ಮಾಡ್ತೀನಿ ಅಂತ ಹೇಳಿ ಅವರೇ ಮಾಡಿದರು. ಸರಿ ಮಾಡಿ ಅಂತ ಹೇಳಿ ನಾನು ರೊಟ್ಟಿ ಅದೆಲ್ಲ ಮಾಡಿದೆ, ಅವರು ಉಳ್ದದನ್ನೆಲ್ಲ ಮಾಡಿದರು. ಇಲ್ಲಿ ಏನೋ ತೊಗೋಬೇಕಂದ್ರೂ ಬಟ್ಟೆ ಗಿಟ್ಟೆ ಎಲ್ಲ ತುಂಬಾ ದುಬಾರಿ ಇರುತ್ತೆ ನೋಡಿ. ಇಲ್ಲಿ ಎಲ್ಲ ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರ್ತಾರೆ. ಚಿಕನ್ನು, ಫಿಶ್ಶು, ಮೀನು, ಇದು ಮೀನು ಮತ್ತು ಕೋಳಿ ಎಲ್ಲ ಇಟ್ಟಿರ್ತಾರೆ. ಹಾಗೆಯೇ ನಮ್ಮ ಕೌಶಿಕನ ಕರ್ಕೊಂಡು ನಾನು ಲಿಫ್ಟಲ್ಲಿ ಹೊಂಟೆ ನೋಡಿ. ಅವನಿಗೆ ತುಂಬಾ ಇಷ್ಟ ಈ ಥರ ಹೋಗೋದು. ಅವ್ನು ಕರ್ಕೊಂಡು ಸ್ವಲ್ಪ ಆಟ ಆಡಿಸ್ಕೊಂಡು ಬಂದೆ. ಇಲ್ಲೇನೋ ಒಂದು ತೊಗೋಬೇಕಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಆದರೆ ನಾವು ನಮ್ಮಂಥವರೆಲ್ಲ ಹಾಕ್ಕೊಳೋದಲ್ಲ ಇವೆಲ್ಲ. ಹಾಗಂದು ನಮ್ಮ ಕೌಶಿಕನ ಹಾಗೆ ಕರ್ಕೊಂಡು ಹಾಗೆ ಅಡ್ಡಾಡಿ ಬರೋಣ ಅಂತ ಹೋದೆ ನಾನು. ನೋಡಿ ಬೆಂಗಳೂರಲ್ಲಿ ಎಷ್ಟೊಂದು ವೆರೈಟಿ ಡ್ರೆಸ್ ಇರುತ್ತೆ ಅಂತ. ನನಗಂತೂ ತುಂಬಾ ನಗಿ ಬಂದುಬಿಡ್ತು. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರ ಹಾಕ್ಕೊಂಡು ಹೋಗ್ಬಿಟ್ರಂತೂ ಹಾಗೆ ಬಿದ್ದು ಬಿದ್ದು ನಗ್ತಾರೆ. ಅದಕ್ಕೆ ನೋಡಿ ನಗಿ ಬಂತು ನನಗೂ. ಹಾಗೆ ಬಂದೆ. ಬಂದು ಇಲ್ಲೇನೋ ಒಮ್ಮೆ ಟಾಪ್ ನೋಡಿದ್ವಿ. ಟಾಪ್ ಏನೋ ಡೈಲಿ ವೇರ್ಗೇನೋ ಒಂದು 200 ರೂಪಾಯಿ ತೊಗೋಬೋದು ಫ್ರೆಂಡ್ಸ್, ಅಷ್ಟು ಇರುತ್ತೆ. ಒಂದು ಟಾಪ್ ತೊಗೊಂಡಿದ್ದೆ ನಾನು, 200 ರೂಪಾಯಿ ಕೊಟ್ಟು ಫುಲ್ ತೋಳಿಂದು ತೊಗೊಂಡಿದ್ದೆ ನಾನು. ಚೆನ್ನಾಗಿ ಬಂತು. ಆದರೆ ಕಾಸ್ಟ್ಲಿ ಕಾಸ್ಟ್ಲಿ ಇರುತ್ತೆ, ಅವನ್ನೆಲ್ಲ ಏನೂ ತೊಗೊಳಕ್ಕೆ ಹೋಗಲಿಲ್ಲ ನಾನು. ನೋಡಿ ಬ್ಯಾಗು ಎಲ್ಲ ಎಲ್ಲ ಹಾಕಿರ್ತಾರೆ ರೇಟು. ಅದ್ರ ಮೇಲೇ ನಾ ಏನೂ ತೊಗೊಲಿಲ್ಲ, ಹಾಗೆ ಕೌಶಿಕನ ಸುತ್ತಾಡಿಸ್ಕೊಂಡು ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನೋಡಿ ಎಲ್ಲರೂ ನಮ್ಮ ಚಿನ್ನಿಗೆ ಇಲ್ಲೊಂದು ಡ್ರೆಸ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಯಾವಾಗ ಆಗುತ್ತೋ ನೋಡೋಣ. ಇಲ್ಲಿ ಚೆನ್ನಾಗಿರುತ್ತೆ, ಸಣ್ಣ ಮಕ್ಳ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ಇಲ್ಲೊಂದು ಡ್ರೆಸ್ ತೊಗೋಬೇಕು ಅಂದ್ಕೊಂಡಿದ್ದೀನಿ, ತೊಗೊಬೇಕು, ಯಾವಾಗ ಆಗುತ್ತೋ ನೋಡ್ತೀನಿ ಫ್ರೆಂಡ್ಸ್, ತೊಗೊತೀನಿ. ಇಲ್ಲಿ ಮಾತ್ರ ನಮ್ಮ ಚಿನ್ನಿಗೆ ಈಟೆ ಲಂಗದ ಗತೆ ಚೆನ್ನಾಗಿರುತ್ತೆ, ಅದನ್ನು ತೊಗೋಬೇಕು ಅಂದ್ಕೊಂಡಿದ್ದೀನಿ. ತೊಗೋಬೇಕು, ಯಾವಾಗ ಆಗುತ್ತೋ ಅಂತ ನೋಡ್ತೀನಿ. ಇವಾಗ ಸಂತೆ ಅದೆಲ್ಲ ಮಾಡಿಕೊಂಡು ಹೋಗ್ತೀವಿ. ಇದೇ ಬಿಲ್ಲು ಜಾಸ್ತಿ ಆಗಿಬಿಡುತ್ತೆ ಅಂದ್ಕೊಂಡೆ. ಮತ್ತು ಅಲ್ಲಿಗೆ ನೋಡಿ ಇದು ಎಷ್ಟು ಚೆನ್ನಾಗಿತ್ತು ಟಾಪ್, ಅವರು ತೊಗೊತಾ ಇದ್ದರು. ನಾ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ನೋಡಿಕೊಂಡು ಬಂದೆ. ಇಲ್ಲೊಂದು ನಮ್ಮ ಚಿನ್ನಿಗೆ ಡ್ರೆಸ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ತೊಗೊತೀನಿ. ದೇವ್ರ ದಯಲಿಂದ ಯಾವಾಗ ಕೂಡಿ ಬರುತ್ತೋ ಅವಾಗ ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಎಲ್ಲಿ ತೊಗೊಂಡೆ ಅಂತ ಹೇಳಿ. ನೋಡಿ ಇವೆಲ್ಲ ಬಾಯ್ಸ್ ಬಟ್ಟೆ, ಆ ಕಡೆ ಎಲ್ಲ ಗರ್ಲ್ಸ್ ಬಟ್ಟೆ ಇರುತ್ತೆ, ಚಿಕ್ಕ ಮಕ್ಕಳದು ದೊಡ್ಡವರು ಎಲ್ಲರಿಗೂ ಇರುತ್ತೆ. ಆದರೆ ಸೀರೆ ಇರಲ್ಲ, ಇವು ಬಟ್ಟೆ ಡ್ರೆಸ್ ಅವಷ್ಟೇ ಇರ್ತವೆ. ಹಾಗೆ ಅವನ್ನೆಲ್ಲ ಸುತ್ತಾಡಿಸ್ಕೊಂಡು ಮತ್ತೆ ಲಿಫ್ಟಲ್ಲಿ ಬಂದ್ವಿ. ಬಂದು ನಮ್ಮ ಯಜಮಾನ್ರು ನಾವು ಬರೋ ಅಷ್ಟೊತ್ತಿಗೆ ಬಿಲ್ ಮಾಡಿಸಿದ್ರು. 1600 ರೂಪಾಯಿಗೆ ಇನ್ನು 9 ರೂಪಾಯಿ ಅಷ್ಟೇ ಕಡಿಮೆ ಆಗಿತ್ತು ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ನಗೆ ಬಂದ್ಬಿಡ್ತು, ಯಪ್ಪ ಇಷ್ಟೆಲ್ಲ ರೇಟ್ ಆಯಿತಾ, ನಮ್ಮ ಕಡೆ ತಿಂಗ್ಳಾನ್ಗಂಟೆ ಸಂತೆ ಹಾಕ್ಬೋದು ಇಷ್ಟು ರೇಟಿಗೆ ಅಂದ್ಕೊಂಡು ಸುಮ್ಮನೆ ಬಂದೆ. ಬೆಂಗಳೂರು ಜೀವನ ಅಲ್ವಾ, ಹಾಗೇ ಇರುತ್ತೆ ಅಂದ್ಕೊಂಡು ತೊಗೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಮತ್ತು ನಮ್ಮ ಯಜಮಾನ್ರು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ರೊಟ್ಟಿ ಅದನ್ನು ಮಾಡಿ ಸ್ವಲ್ಪ ಲೈವ್ ವಿಡಿಯೋ ಮಾಡಿ ಆಮೇಲೆ ಇವತ್ತಿನ ದಿನ ಮುಗಿಸಿದ್ವಿ ನಾವು. ನೋಡಿ ಏನೇನು ತೊಗೊಂಡಿದ್ದೇವೆ ಅಂತ. ನೋಡಿ ಒಂದು ಪ್ಯಾಂಪರ್ಸ್ ತೊಗೊಂಡಿದ್ದೀನಿ. ನಮ್ಮ ಚಿನ್ನಿಗೆ ಪ್ಯಾಂಪರ್ಸ್ ಜಾಸ್ತಿ ಹಾಕಲ್ಲ ನಾನು, ಆದರೂ ಇವಾಗ ತೊಗೊಂಡಿದ್ದೀನಿ. ಮಳೆ ಹತ್ಕೊಂಡ್ಬಿಟ್ಟಿದೆ ಇಲ್ಲಿ, ಅದಕ್ಕೆ ಒಂದು ಪ್ಯಾಂಪರ್ಸ್ ತೊಗೊಂಡೆ. ಒಂದು ಮೇಲೆ ಬೆಡ್ ಮೇಲೆ ಹಾಕೋ ಬೆಡ್ಶೀಟ್ ತೊಗೊಂಡ್ವಿ ಎರಡು, 500 ರೂಪಾಯಿಗೆ ಜೋಡಿ ಅಂತೆ ಅವು ಎರಡು ತೊಗೊಂಡ್ವಿ. ಅಷ್ಟಕ್ಕೇ ನೋಡಿ ಬಿಲ್ಲು ಎಷ್ಟಾಯಿತು.
9 ರೂಪಾಯಿ ಕಡಿಮೆ 1600 ರೂಪಾಯಿ ಆಯಿತು ಇಷ್ಟಕ್ಕೇ. ತೊಗೊಂಡು ಮನೆಗೆ ಬಂದ್ವಿ. ನಮ್ಮ ಚಿನ್ನಿಗೆ ಹಾಕೋಕ್ಕೆ ಡಬ್ಬಿ ಸೋಪ್ ಇರಲಿಲ್ಲ, ಅದನ್ನು ಡಬ್ಬ ತೊಗೊಂಡ್ವಿ. ನೋಡಿ ಇಷ್ಟೇ ತೊಗೊಂಡ್ವಿ. ಇದು 3 ಬಂಗಡ ಮೀನು ತೊಗೊಂಡ್ವಿ. ನಾನು, ಕೌಶಿಕ, ಯಜಮಾನ್ರು. ನಮ್ಮಮ್ಮ ತಿನ್ನೋ ಹಾಗಿಲ್ಲ, ಅವ್ರು ಯಾವಾಗೂ ತಿಂದಿಲ್ಲ ಅದು. ನೋಡಿ ನಮ್ಮ ಯಜಮಾನ್ರೇ ಮಾಡಿದ್ರು, ರುಚಿ ಅಂತೂ ಮಸ್ತಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.